ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಮುಂಜಾನೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಶ್ರೀ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ನದಿಯ ದಡದಲ್ಲಿ ಸಾವಿರಾರು ಭಕ್ತಾದಿಗಳು ಬ ಬರುವುದರಿಂದ ಸ್ನಾನ ಮಾಡುವಾಗ ಬಟ್ಟೆ, ಬ್ಯಾಗು ಮತ್ತು ಬೆಳ್ಳಿ, ಬಂಗಾರ, ಪಾಕೆಟ್, ಮೊಬೈಲ್ ಮುಂತಾದ ಸಾಮಾನುಗಳನ್ನು ನದಿಯ ದಡದಲ್ಲಿ ಇಟ್ಟು ಸ್ನಾನ ಮಾಡುವಾಗ ಪ್ರತಿ ಶುಕ್ರವಾರ ಜಾತ್ರಾ ವಿಶೇಷ ಇರುವುದರಿಂದ ಸುಮಾರು ಕಳ್ಳರ ಹಾವಳಿ ಜಾಸ್ತಿ ಇರುವುದರಿಂದ ಗ್ರಾಮಸ್ಥರಿಗೆ ವಿಷಯ ಸುಮಾರು ದಿನದಿಂದ ವಿಷಯ ತಿಳಿದಿರುವುದರಿಂದ ಇಂದು ಮುಂಜಾನೆ ಪಂಚಾಯಿತಿ ಟೀಮ್ನೊಂದಿಗೆ ಗ್ರಾಮಸ್ಥರು ಸೇರಿಕೊಂಡು ಕಳ್ಳರನ್ನು ಹಿಡಿಯುವುದನ್ನು ಸಕ್ಸಸ್ ಮಾಡಿದರು. ಮೂರು ಜನ ಕಳ್ಳರಿದ್ದು ಒಬ್ಬನನ್ನು ಸೆರೆ ಹಿಡಿದಿದ್ದು ಅವನನ್ನು ಕೈ ಕಾಲು ಕಟ್ಟಿ ಹಿಡಿದು ಜನ ಅವನನ್ನು ಪೊಲೀಸರಿಗೆ ಒಪ್ಪಿಸಿದರು. ಸಮಯದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಠಲ್ ಇಸ್ಪೂರ್, ಲಕ್ಕಪ್ಪ ನಿಂಬರ್ಗಿ, ಬಾಬುಗೌಡ ಔರಾದೆ, ಗುಂಡಪ್ಪ ಹೂಗಾರ್, ಸಾಗರ್ ಇಸ್ಪೂರ್, ಕಾಸಿಂ ಪಟೇಲ್, ಮಾಂತು ಸಾಲಕ್ಕಿ, ಗಂಗಾಧರ್ ಕರಿಬಾಡಲ್ ಎಲ್ಲರೂ ಸೇರಿಕೊಂಡು ಹರಸಾಹಸ ಪಟ್ಟು ಕಳ್ಳರನ್ನು ಎಡೆಮೂರಿ ಕಟ್ಟುವಲ್ಲಿ ಸಕ್ಸಸ್ ಮಾಡಿದರು. ಕಳ್ಳನು ಹತ್ತಿರ ಎರಡು ಮೊಬೈಲ್, ಒಂದು ಪಾಕೆಟ್, ಒಂದು ಬ್ಯಾಗ್ ಸಿಕ್ಕಿ ಬಿದ್ದಿರುತ್ತದೆ. ಅದನ್ನು ಪೊಲೀಸರಿಗೆ ಒಪ್ಪಿಸುತ್ತಾರೆ. ಎಸ್ ಎಂ SUDDI MITRA, Jamkhandi.
ಬಂಗಾರ, ನಿಮ್ಮ ಪರ್ಸು, ರೊಕ್ಕ, ಬೆಳ್ಳಿ ಎಲ್ಲಾ ರೀತಿಯಿಂದಲೂ ಕೂಡ ನಿಮ್ದು ಕಳವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದಾರ. ಇಂಥ ನಾಮಾರ್ದರಿಗೆ ಆಲ್ಮೋಸ್ಟ್ ಎಲ್ಲ ಈ ಜನದ ಮಧ್ಯೆನೇ ಶಿಕ್ಷೆ ಕೊಡ್ಬೇಕಾಗಿತ್ತು. ಆದ್ರೂ ಕೂಡ ನಾವು ಕಾನೂನು ಕೈಗೆ ತೆಗೆದುಕೊಳ್ಳದೆ ಮಾನ್ಯ ಇಲಾಖೆಯವರಿಗೆ ಗೌರವಪೂರ್ವಕವಾಗಿ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಗತ್ರಿಗೆ ಬರ್ತಕ್ಕಂಥ ಭಕ್ತಾದಿಗಳು ಏನಿದಿರಲ್ಲ, ದಯವಿಟ್ಟು ಒಂಚೂರು ಹುಷಾರಿಂದ ಇರ್ಬೇಕಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೈ ಭೀಮ್.
ಸಾಗರ್ ಅದೇ ಸರ ಮುತ್ನಾಳ್ ಸಾಕಿನ ಗುಲ್ಬರ್ಗ ಏರಿಯಾ ಯಾವುದು? ಗುಬ್ಬಿ ಕಾಲೋನಿ. ಇವರು ಗುಲ್ಬರ್ಗದಿಂದ ಇವತ್ತು ಘತ್ತರಗಿ ಘತ್ತರಗಿ ಶ್ರೀ ಭಾಗ್ಯವಂತಿ ದೇವಸ್ಥಾನ ಇವತ್ತು ಸಿಕ್ಕಾಪಟ್ಟಿ ಸಾವಿರಾರು ಲಕ್ಷಾಂತರ ಜನ ಬಂದಿರ್ತಾರೆ ಗತ್ತರ್ಗಾಕ. ಹೊಳೆಯಲ್ಲಿ ಸ್ನಾನ ಮಾಡುವಾಗ ಎಲ್ಲ ಬಟ್ಟೆ ಬರೀ ಎಲ್ಲ ತೆಗೆದು ಸೈಡಿಗಿಟ್ಟು ಸ್ನಾನ ಮಾಡ್ಬೇಕಾದ್ರ ಇವನು ಗುಲ್ಬರ್ಗ ಅಂತ ಇವನು ಇವನ ಹೆಸರು ಸಾಗರ. ಸಾಗರ ಮತ್ತ ನಿನ್ನ ಹೆಸರೇನು? ಹಾ, ಅಡ್ಡ ಹೆಸರೇನಂದಿ?
ಮುತ್ನಾಳ
ಸಾಗರ್ ಮುತ್ನಾಳ, ಸಾಕಿನ ಗುಲ್ಬರ್ಗ, ಗುಬ್ಬಿ ಕಾಲನಿ ಊರ
ಗುಬ್ಬಿ ಕಾಲೋನಿ
ಹ್ಞೂ
ಓಣಿ ಗುಬ್ಬಿ ಕಾಲನಿ. ಇವರು ಎರಡು ಮೊಬೈಲ, ಇವು ಎರಡು ಮೊಬೈಲ, ಇದೊಂದು ಪ್ಯಾಂಟ, ಪ್ಯಾಂಟ್ ಒಳಗಡೆ ಪರ್ಸ, ಈ ಪರ್ಸ ಇವು ಕಳವು ಮಾಡಿ ಎತ್ಕೊಂಡು ಹೋಗುವಾಗ ಇವರು ಕಾಸಿಂ ಪಟೇಲ್ ಅಂತೇಳಿ ಗತ್ತರ್ಗಾದವರು ನಮಗ್ ಫೋನ್ ಹಚ್ಚಿ ಕರ್ಸೋರು, ಇಲ್ಲ ಕಳ್ಳ ಕಳ್ತನ ಮಾಡ್ತದನ, ಸ್ವಲ್ಪ ಓಡ್ ಬರ್ರಿ ಮೆಂಬರ್ ಸಾಹೇಬ್ರ ಅಂತೇಳಿ ಕರೆದ್ರು.
ಓಕೆ.
ಗ್ರಾಮ ಪಂಚಾಯತಿಯಿಂದ ನಾವು ಇವ್ರ ಅಧ್ಯಕ್ಷರು ಬಾಬುಗೌಡರು, ಗುಂಡಾ ಪೂಜಾರಿ ಅಂತ, ಇವ್ರು ಲಕ್ಕಪ್ಪಣ ಅಂತ, ಸಾಗರ್ ಇಸ್ಪುರ ಅಂತ ಇವರು ದಲಿತ ಸೇನೆ ಅಧ್ಯಕ್ಷರು. ಇವ್ರು ಯಾವ್ದು ನಿಮ್ದು ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷರು ಇವ್ರು.
ಅಂಬೇಡ್ಕರ್ ಸೇವಾ ಸಮಿತಿ.
ಈಗ ಕಾಸಿಂ ಪಟೇಲ್ ಅಂತ ಹೇಳಿ ಇವ್ರು ಅಷ್ಟು ಮಂದಿ ಸಮ್ಮುಖದಲ್ಲಿ ಓಡಿಸಾಡಿ ಇವನನ್ನ ಹಿಡಿದು ಕಟ್ಟಿ ಹಾಕಿ, ಕಾಲ ಕೈನ ಕಟ್ಟಿ ಹಾಕಿ, ಇವನಿಗೆ ಇಲ್ಲಿ ಕೂಡಿ ಹಾಕಿ ನಾವು ಪೊಲೀಸರಿಗೆ ಫೋನ್ ಹಚ್ಚಿದೆವು. P S S Afzalpur P S S ಅವ್ರಿಗೆ ಫೋನ್ ಹಚ್ಚಿ ಒನ್ ಒನ್ ಟು ಗಾಡಿ ಕರೆಸಿ ಇವತ್ತ ನಾವು ಪೊಲೀಸರಿಗೆ ಇವ್ರಿಗೆ ವಶಕ್ಕೆ ಕೊಡ್ಲಕತ್ತೀವಿ ಇವನಿಗೆ. ಇದೇ ತರ ಪ್ರತಿ ಶುಕ್ರವಾರ ಬಂದ ಭಕ್ತರಿಗೆ ಸುಮಾರು ಜನ ಇವನ್ ಜೊತೆ ಇನ್ನ ಇನ್ನ ಎರಡು ಜನ ಇದ್ರು.
ಇಬ್ರು ಇಬ್ರು
ಇವನಿಗೆ ಹಿಡಿಬೇಕಾದ್ರೆ ಅವ್ರು ಎರಡು ಜನ ಓಡಿ ಹೋಗ್ಯಾರ. ಇವನಿಗೆ ನಾ ಪೊಲೀಸರು ಅವರು ಲೆವೆಲ್ದಾಗ ಅವ್ರು ಏನ್ ಟೈಟ್ ಮಾಡಿ ಅವ್ರ ಕರ್ಸಿ ಏನ್ ಅವ್ರು ಏನ್ ಕಾನೂನು ಕ್ರಮ ತಗೋತಾರ ಅದು ಪೊಲೀಸರಿಗೆ ಬಿಟ್ಟು ಕೊಟ್ಟು ಸರ. ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಇವ್ ಮೊಬೈಲ್ ಯಾರು ಅಂದ್ರ ಬರ್ರಿ, ಮುಂದೆ ಬರ್ರಿ ನೀವು.
ಬರ್ರಿ.
ನಿಮ್ದು ಯಾವ್ರಿ ಸರ?
ವಾಡಿ ರೀ, ಶಾಬಾದ್.
ಶಾಬಾದ್. ಇವ್ರದ್ದು ಶಾಬಾದ್ ವಾಡಿ ಅಂತ. ನಿಮ್ಮ ಹೆಸರು ಸರ?
ರಾಜುರಾಮು ಪವಾರ್.
ರಾಜು ರಾಮ್ ಪವಾರ್ ಅಂತ ಇವ್ರ ಹೆಸರ.
ರಾಜು ರಾಮು ಪವಾರ್.
ಈ ಮೊಬೈಲ್ ಎರಡು ಮೊಬೈಲ್ ಇವ್ರು.
ಲಾಕ್ ಅದು ಗೊತ್ತಾದ್ರು.
ಮತ್ತ ಈ ಮೊಬೈಲ್ ಇವ್ರಿಗೆ ನಾವು ಕೊಡ್ಬೇಕಾದ್ರೆ ಪೊಲೀಸ್ ಸಮ್ಮುಖದ ಹೆಂಗ್ ಕೊಡ್ತೀವಿ ಅಂದ್ರ, ಇವ್ರದೇ ಮೊಬೈಲ್ ಕನ್ಫರ್ಮ್ ಮಾಡ್ಬೇಕಾದ್ರೆ ಈ ಮೊಬೈಲ್ ಇವ್ರು ಫೋನ್ ಕರೆ ಮಾಡ್ಬೇಕು.
ಕರೆಕ್ಟ್.
ಫೋನ್ ಕರೆ ಮಾಡಿದ ನಂತರ ಅದು ಪರೀಕ್ಷೆ ಮಾಡಿ ಅವ್ರು ಸತ್ಯ ಐತಂದ್ರೆ ಮೊಬೈಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ನಾ ಕೊಟ್ಟೆ.
ಅದಾದ ನಂತರ ಪೊಲೀಸರು ಮಾಡ್ತಾರ ಅದು ಕೆಲಸ. ಈ ಪರ್ಸ ಅವ್ರದ್ದು ಅಂತ ಹೇಳ್ತಾರ. ಅದು ಈಗ ನಾವು ಪೊಲೀಸರಿಗೆ ಇವೆಲ್ಲ ಪ್ಯಾಂಟ, ಎರಡು ಮೊಬೈಲ್, ಈ ಪರ್ಸ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ಲತ್ತೀವಿ. ಮತ್ತೆ ಈ ಮನುಷ್ಯನ ಪೊಲೀಸರು ವಶಕ್ಕೆ ಕೊಡ್ಲಕತ್ತೀವಿ. ಈ ಹೊಸಮದಿ ಗ್ರಾಮಸ್ಥರ ಮುಖಾಂತರ
ಆಯ್ತು, ನಾವು ವಿಚಾರಣೆ ಮಾಡಿ ಮುಂದಿನ
ಸರ್, ನೀವು ಮುಂದೆ ಬರ್ರಿ.
ನೀನೇನು ಹೇಳಿಕೆ ಕೊಡ್ತಾ ಕೊಡು.
ಹಾ
ಇವ್ರು ಸ್ವಲ್ಪ ಹೇಳ್ತಾರೆ ನೋಡಿ.
ಬಂಧುಗಳೇ, ಇವತ್ತಿನ ದಿನ ಗತ್ರಿ.